ರಾಜಕೀಯದಲ್ಲಿ ಏನು ಅಷ್ಟೊಂದು ಪ್ರಜ್ಞೆ ಇಲ್ಲ. ಆತನ ಓದಿರೋದೇನು, ಆತನ ಪಾಠ ಮಾಡ್ತಾ ಇರೋದೇನು ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿನ್ನ ಒಳಕ್ಕೇಸ್ತಾನ ಲೋಪ್ಲೇಸ್ತಾನ ಫಿಲಮ್ ಡೈಲಾಗ್ಗಳು ಹಾಕೊಂಡು ಏನೇನೋ ಇದು ಮಾಡ್ಕೊಂಡಿದ್ರಲ್ಲ, ಅದು ಈ ರೀತಿ ಎಲ್ಲ ಮಾಡೋಂಥದ್ದು. ನಿಮ್ಗೆ ನಿಜವಾಗ್ಲೂ ನಿಮಗೆ ಆ ರೀತಿ ಮಾಡ್ಬೇಕನ್ನೋದಾದ್ರೆ ಅವ್ರೇನಾದ್ರು ತಪ್ಪುಗಳಿದ್ರೆ ಅದನ್ನೇ ಇದು ಮಾಡಿ ನೀವು ಇದು ಮಾಡಿ, ಅದು ಬಿಟ್ಟು ನಿಮ್ಮದೇ ಏನು ಭ್ರಷ್ಟಾಚಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ನೀವು ಕಾಂಗ್ರೆಸ್ ಅವರು. ನಿಮ್ಮದು ಏನು ನಮ್ಮ ಮನೇಲಿ ಹೆಂಚು ತೂತಂದ್ರೆ ನಿಮ್ಮ ಮನೇಲಿ, ನಮ್ಮ ಮನೇಲಿ ದೋಸೆ ತೂತಂದ್ರೆ ನಿಮ್ಮ ಮನೇಲಿ ಹೆಂಚೆ ತೂತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಆದಿಯಾಗಿ ಪ್ರತಿಯೊಬ್ಬರು ಜೈಲಲ್ಲಿ ಇರ್ಬೇಕು ಇವತ್ತು, ಅರ್ಥ ಆಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಇವತ್ತು ಚಿಕ್ಕಬಳ್ಳಾಪುರ ಸಂಸದರಾದಂಥ ಸುಧಾಕರ್ ಅವ್ರ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಿ, ಇದು ನಿಜಕ್ಕೂ ಸರಿಯಲ್ಲ. ನಾನು ಪ್ರದೀಪ್ ಈಶ್ವರ್ ಅವ್ರಿಗೂ ಹೇಳೋದಷ್ಟೇ, ಒಂದಲ್ಲ ಒಂದು ಕಾಲದಲ್ಲಿ ನೀವೆಲ್ಲ ಜೊತೆನಾಗಿದ್ದಂಥವ್ರು, ನಮ್ಮ ಗುರುಗಳು ಅಂತ ಹೇಳ್ದಂಥವ್ರು, ಅವ್ರನ್ನ ಆಡಿ ಹೊಗಳಿರ್ತಕ್ಕಂಥವ್ರು ನೀವು. ರಾಜಕಾರಣ ಬರುತ್ತೆ ಹೋಗುತ್ತೆ, ಆದರೆ ಈ ರೀತಿ ರಾಜಕಾರಣ ಮಾಡೋದು ಯಾವುದೇ ಕಾರಣಕ್ಕೂ ಇದು ಸರಿ ಅನ್ಸಲ್ಲ. ನಿಮ್ದು ಹಲವಾರು ಭ್ರಷ್ಟಾಚಾರಗಳು ಇನ್ನೊಂದು ಮತ್ತೊಂದು ಅವ್ರು ಇವ್ರು ಹೇಳ್ತಾ ಇದ್ದಾಗ ನಾವೆಲ್ಲರೂ ಕೇಳ್ಕೊಂಡು ಸೈಲೆಂಟ್ ಆಗಿದ್ದೀರಿ. ಯಾಕಂದ್ರೆ ನಾವ್ ಯಾವುದಕ್ಕೋ ಯಾವುದನ್ನ ತಗೊಂಡೋಗೋದು ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ. ಹಂಗಿರೋಂಥ ಸಂದರ್ಭದಲ್ಲಿ ಇವತ್ತು ಸುಧಾಕರ್ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು ರಾಜಕೀಯ ಪ್ರೇರಿತ ಅಂತ ಹೇಳ್ಬಿಟ್ಟು ಹೇಳಿ.